ಛೇ, ಬರೀ ರಾಜಕೀಯದ ಸುದ್ದಿನೇ. ಯಾವುದು ನನ್ನ ಕಾರ್ಯಕ್ರಮಗಳ ಬಗ್ಗೆ ಯಾವುದು ಒಂದು ಬರೆಯಲಿಲ್ಲ, ನಮ್ಮ ಪಕ್ಷದ ಬಗ್ಗೂ ಬರೆಯೋದಿಲ್ಲ ಪೇಪರ್ನವರು. ಹಾಳಾಗಿ ಹೋಗ್ಲಿ ಪೇಪರ್.
ಬನ್ನಿ ಬನ್ನಿ ಬನ್ನಿ, ಬರ್ಬೇಕು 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 ಬರ್ಬೇಕು. ನೋಡಿ ನೋಡಿ, ಇವರೇ ದಳಪತಿ, ನಮ್ಮ ಅಪ್ಪ, ನಮ್ಮ ಡ್ಯಾಡಿ. ಡ್ಯಾಡಿ ಡ್ಯಾಡಿ ಡ್ಯಾಡಿ, ಯಾರು ಬಂದಿದ್ದಾರೆ ನೋಡಿ ಡ್ಯಾಡಿ.
ಓ ನಮಸ್ಕಾರ ನಮಸ್ಕಾರ. ಅಂದಂಗೆ ಯಾರಿವರು?
ಡ್ಯಾಡಿ ಇವರ ಓ ಆ ಊರಿನ ದೊಡ್ಡ ಶ್ರೀಮಂತರು, ನಮ್ಮ ಸಂಬಂಧ ಬೆಳೆಸ ಬಂದಾರ ಡ್ಯಾಡಿ.
ಓಹೋ ಹೋ ಹೋ, ತಮ್ಮ ಪಾದಸ್ಪರ್ಶದಿಂದ ನಮ್ಮ ಮನೆ ಪಾವನವಾಯಿತು.
Yes yes, thank you thank you.
Daddy, what a ಗಲೀಜ್ house.
ಗಲೀಜು ಯಾಕೆ, ಏನಾಯ್ತು?
ಡ್ಯಾಡಿ, ಅವ್ರ ಮನೇಲಿ ಇಂತಿಂತ ಮನೆ ನಾಯಿ ನಾಯಿ ಕಟ್ತಂದ್ರೆ ಅದು ಬೌ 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 ನಾಯಿ ಕಟ್ತಾರಂತೆ ಅವರು.
ಇಂಥ ಮನೆಯಲ್ಲಿ ನಾಯಿ ಕಟ್ತಾರ ಅವರು ಅಂದ್ರೆ ಭಾರಿ ಶ್ರೀಮಂತರೇ ಇರಬೇಕು.
ಹಾ ಹೌದು ಡ್ಯಾಡಿ.
ಇರ್ಲಿ ಇರ್ಲಿ. ಅಂದಾಗೆ ಇವ್ರ್ಯಾರು?
ನಾನು ಇವರ ಸೆಕ್ರೆಟರಿ. ನಿಮ್ಮ ಮಗ ನಮ್ಮ ಯಜಮಾನ್ರ ಮಗಳನ್ನ
What a hajama.
ಹಜಾಮಲ್ರಿ, ಯಜಮಾನ ಅಂದ್ರ boss.
Okay okay, thank you thank you.
ನಿಮ್ಮ ಮಗ ನಮ್ಮ ಯಜಮಾನ್ರ ಮಗಳನ್ನ ಪ್ರೀತಿ ಮಾಡ್ತಿದ್ದಾನೆ, ಅದಕ್ಕೆ ನಿಮ್ಮ ಸಂಬಂಧ ಬೆಳೆಸದೆ ಬಂದಿದ್ದೀವಿ.
ಅಬ್ಬಾಬಾಬಾಬಾಬಾ, ಧನಲಕ್ಷ್ಮಿನೇ ಒಲ್ದು ನಮ್ಮ ಮನೆಗೆ ಬಂದಾಯ್ತು. ಮಗ ಒಳ್ಳೆ ಕೆಲಸ ಮಾಡಿದೆ, ಶ್ರೀಮಂತ ಹುಡುಗಿನೇ ಲವ್ ಮಾಡ್ಕೊಂಡು ಕರ್ಕೊಂಡು ಬಂದೆ, ಬಹಳ ಖುಷಿ ಆಯ್ತು.
Thanks ಅಪ್ಪ, ಎಲ್ಲ ನಿಮ್ಮ ಆಶೀರ್ವಾದ ಅಪ್ಪ.
ಇರ್ಲಿ ಇರ್ಲಿ. ಆದ್ರೂ ಒಂದು, ಇವ್ರ ಹೆಸರೇನು?
ಅವ್ರ ಹೆಸರು ಬೂಟಾ ಸಿಂಗ್ ಟನ್ ಟನ್ ಗೋಪಾಲ್ ಖಾತ್ರಿ ಖಾತ್ರಿ.
ಕತ್ರಿ.
ಹಾ,
ಅಂದ್ರೆ ಈ ಪೈಕಿ ಅವರವರು.
ಏ ಡ್ಯಾಡಿ, ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ್ರಿ. ಅವ್ರು ಕತ್ರಿ ಕೆಲಸ ಮಾಡೋರಲ್ಲ, ಕತ್ರಿ ಹಾಕೋ ದೊಡ್ಡ ಜನ.
Yes, no, I don't care. What is tus tus ಖಾಲಿ ಪುಸ್ ಪುಸ್ I I I.
ಅಯ್ಯೋ ಅಯ್ಯೋ ಅಯ್ಯೋ, ಅವ್ರಿಗೇನಾಯ್ತು?
ಅವರಿಗೆ ಆನಂದ ಹೆಚ್ಚಾದ್ರೆ ಹಂಗೆ ಮಾಡ್ತಾರೆ.
ಓ ಹಿಂಗೈತಿ ಏನು ಕತೆ?
Yes yes yes, no no no, mister Dulpatri.
ಧೂಳುಪತ್ರಿ ಅಲ್ರಿ, ದಳಪತಿ.
Okay okay, mister Dulpatri is my dog.
Dog ಅಲ್ರಿ, ಡಾಟರ್ ಅನ್ನೇ.
Okay okay, yes yes.
Pick it up.
ನಾನು ನನ್ನ ಡಾಕ್ಟ್ರನ್ನು ಮದುವೆ ಮಾಡಿಕೊಳ್ಳಬೇಕೆಂದಿರುವೆ.
ಹೋಯ್, ಎಲ್ಲ ಹಾಳಾಗೋಯ್ತು, ಸರ್ವನಾಶ ಆಗೋಯ್ತು.
Oh yeah.
ನೋಡಿ, ನಮ್ಮ ಮಗಳನ್ನ ನಿಮ್ಮ ಮಗನಿಗೆ ಕೊಟ್ಟು ಮದುವೆ ಮಾಡೋಕೆ ಬಂದಿದ್ದೀವಿ ಅಂತ ಹೇಳ್ರಿ.
ಮಿಸ್ಟರ್ ಡೋಲ್ಪಟ್ರಿ, ನಿಮ್ಮ ಕುನ್ನಿಗೆ ನನ್ನ ಡಾಕ್ಟರನ್ನು ಕೊಡಬೇಕೆಂದು ಮಾಡಿರುವೆ.
ಕುನ್ನಿ ಕುನ್ನಿ ಅಲ್ರಿ, ಸಣ್ಣ
ಎಸ್ ಎಸ್ ಓಕೆ ಮಿಸ್ಟರ್ ಧೂಳ್ಪಟ್ರಿ, ನಿಮ್ಮ ಕುನ್ನಿಗೆ ಗ್ಯಾರೇಜ್ ಮಾಡಿ ಕೊಡುವೆ.
ಯಾರೇ ನೀನೇ ಮಾಡ್ಕ, ಇಲ್ಲಿ ಮ್ಯಾರೇಜ್ ಹೇಳಿ ಸಾಯ್.
ಅದೇ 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 ಅದೇ.
ಆಯಿತು, ಸಂತೋಷ. ನೋಡಿ, ಮದುವೆ ಮಾಡಿಕೊಡ್ಲಿಕ್ಕೆ ಅಡ್ಡಿಲ್ಲ, ಆದರೆ ನನಗೆ ವರದಕ್ಷಿಣೆ ಮಾತ್ರ ಭಾಳ ಬೇಕು ನೋಡಿ.
ಬಹಳ ಅಂದರೆ ಎಷ್ಟು ಬೇಕು ನಿಮಗೆ?
ಒಂದು 10 ಲಕ್ಷ.
ಓನ್ಲಿ 10 ಲ್ಯಾಕ್ ಅಂದರೆ ನೀವು ಬಹಳ ಬಡವರು ಅಂದಾಯಿತು.
ಡ್ಯಾಡಿ, ಇವ್ರು ಭಾಳ ಕಮ್ಮಿ ವರದಕ್ಷಿಣೆ ಕೇಳ್ತಾ ಇದ್ದಾರೆ ಅಲ್ಲ, ಭಾಳ ಬಡವ್ರು ಅನ್ಸುತ್ತೆ.
ರೀ ಮೇಡಮ್, ನಿಮ್ಮ ಯೋಗ್ಯತೆ ಇವ್ರಿಗೆ ಇನ್ನೂ ಗೊತ್ತಿಲ್ಲ, ನಾನ್ ತಿಳಿಸಿ ಹೇಳ್ತೀನಿ ನೋಡಿ. ದಳಪತಿ ಅವ್ರ, ಕೇಳೋದ್ ಕೇಳ್ತೀರಾ, ಒಂದ್ 70-80 ಲಕ್ಷ ಕೇಳಿ, ನಿಮ್ ಗಂಟೆನ್ ಹೋಗ್ಬೇಕು.
ಅದು ಸರಿ ಅನ್ನು, ಹಿಂಗೈತೇನು ಇದು ಕತೆ? ಹಾ ನೋಡಿ, ನಮಗೆ ಬರೋಬ್ಬರಿ 1 ಕೋಟಿ ರೂಪಾಯಿ ಕೊಡಬೇಕು.
1 ಕೋಟಿ ಓಕೆ ಓಕೆ, ನಾವು ಕೊಡ್ತೇವೆ.
ವಾಹ್ ವಾಹ್ ಮಗ, ಒಳ್ಳೆ ಕೆಲಸನೇ ಮಾಡಿದೆ, ಒಳ್ಳೆ ಚಾರ್ಜ್ ಮಾಡಿದೆ ನೀನು.
ಅವ್ರು ಕೋಟಿ ಕೊಡ್ತಾನೆ, ಗೋಟಿ ಹಿಡ್ದಂಗೆ.
ಇರ್ಲಿ ಅಂದಂಗೆ ನೋಡಿ, ಈ ವಾರದಲ್ಲೇ ಮದುವೆ ಮುಗಿದು ಹೋಗಬೇಕು.
ಮಿಸ್ಟರ್ ಧೂಳ್ಪಟ್ರಿ, ನಿಮಗೆ ಗ್ಯಾರೇಜ್ ಅನ್ನು ನಾವು ನಮ್ಮ ಏರಿಯಾ ಪದ್ಧತಿಯಂತೆ ಮೊದಲು ರಿಜಿಸ್ಟರ್ ಮಾಡುತ್ತೇವೆ, ಆಮೇಲೆ ಗ್ಯಾರೇಜ್ ಮಾಡುತ್ತೇವೆ.
Come on.
ಯಾರು ಬೇಡ ಅಂತಾರೆ, ನಿಮ್ಮ ಪದ್ಧತಿಯಂತೆ ಮಾಡಿ.
ಓಕೆ ಓಕೆ ಓಕೆ,
ಆದರೆ ಹಣ ಮಾತ್ರ ಆದಷ್ಟು ಬೇಗ.
ನೀವು ಅದರ ಬಗ್ಗೆ ಚಿಂತೆ ಮಾಡಬೇಡಿ. ಹಣ ಬಗ್ಗೆ ನಿಮಗೆ ಮನಿ ಅಂತ ನಾವು ನಿಮಗೆ ಹಣ ಕೊಡುತ್ತೇವೆ.
No, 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 no.
ಹಣ ಅಲ್ರಿ, ಮನಿ.
ಮನಿ ಮನಿ ಮನಿ.
ಓ ಆಯಿತು ಆಯಿತು ಆಯಿತು.
ಇನ್ನು ನಾವು ಹರಡುವ. ಇಲ್ಲಿ ನಮಗೆ ಬಹಳ ಚಳಿಯಾಗುತ್ತಿದೆ, ಅಲ್ಲಿ ನನಗೆ ತುಂಬಾ ಸೆಕೆ ಆಗುತ್ತಿತ್ತು.
ಅಲ್ಲೂ ಚಳಿ ಅಂತ ಹೇಳ್ರಿ.
ಹೌದೌದು, ಅಲ್ಲಿ ನನಗೆ ತುಂಬಾ ಚಳಿಯಾಗುತ್ತಿತ್ತು.
ನೋಡಿ, ನೀವು ನಮ್ಮ ಮನೆ ತನಕ ಬಂದಿದ್ದೀರಿ. ನಾವು ಈಗ ಹೆಣ್ಣು ಗಂಡು ಕಡೆಯವರು, ನಮ್ಮನೆಯಿಂದ ಹಾಗೆ ಹೋಗಬಾರ್ದು. ನಮ್ಮ ಒಳಗಡೆ ಬಂದು ಉಪಹಾರ ಸೇವಿಸಿ ಆಮೇಲೆ ನೀವು ಹೋಗಬೇಕು.
ಓಕೆ ಓಕೆ, ಹೋಗುವ, ಕುಳಿಯುವ.
ಬನ್ನಿ,
ಓಕೆ,
ಓಕೆ,
ಅವ್ರಿಗೆ ಕರ್ಕೊಂಡು ಬರ್ರಿ.
ಏ ಹಿತ್ಲಾಗಡೆ ಬನ್ರೆ.
ಹಾ ಸರಿ ಸರಿ.
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ಮಸ್ತ್ ಮಸ್ತ್ ಹುಡುಗಿ ಬಂದ್ಲು.
ಹೇ ದೇವರೇ, ಕೊಡುವವನು ನೀನೇ, ಕಸಿದುಕೊಳ್ಳುವವನು ನೀನೇ. ತಂದೆ, ಸುಖವಾದ ಸಂಸಾರವನ್ನ ಸಾಗಿಸಬೇಕೆಂಬ ನನ್ನ ಆಸೆಯನ್ನ ಬೆಂಕಿಗೆ ಆಹುತಿಯನ್ನಾಗಿ ಮಾಡಿದೆಯಾ, ಬೆಂಕಿಗೆ ಆಹುತಿಯನ್ನಾಗಿ ಮಾಡಿದೆಯಾ.
ಕೊನೆಗಾದರೂ ನನ್ನ ಕಂದನ ಮುಖವನ್ನು ನೋಡಿ ಆದರೂ ನನಗಾದ ದುಃಖವನ್ನ ಮರೆಯೋಣವೆಂದರೆ ಆ ಮಗುವು ನನ್ನಿಂದ ದೂರವಾಗಿ ಹೋಯಿತು, ನನ್ನಿಂದ ದೂರವಾಗಿ ಹೋಯಿತು. ನನಗೆ ಬಂದು ವಿಪರೀತವಾದ ಜ್ವರದಿಂದ ಬಳಲುತ್ತಿದ್ದರೂ ಸಹ ನನ್ನ ಕಂದನನ್ನ ಬದುಕಿಸಲು ಆಗದಂತಹ ಈ ನತದೃಷ್ಟಿ ತಾಯಿಯ ಜನ್ಮಕ್ಕೆ ಧಿಕ್ಕಾರವೇ, ಧಿಕ್ಕಾರವೇ ನನ್ನ ಕಂದ.
ಲೇ ನಿರ್ಮಲ, ದಿನವಿಡೀ ಅತ್ತು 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 ನನ್ನ ಮನೆಯನ್ನೇ ನರಕದ ಕೂಪವಾಗಿ ಮಾಡಿರುವಲ್ಲೇ ಗಯ್ಯಾಳಿ.
ಸ್ವಾಮಿ, ದಿನಾಲು ನನ್ನನ್ನ ಹಿಂಸಿಸಿ ಹಿಂಸಿಸಿ ಚಿತ್ರ ಹಿಂಸೆಯನ್ನ ಕೊಡುವ ಬದಲು ಒಂದೇ ಒಂದೇ ಒಂದು ಸಲ ನನ್ನನ್ನ ಕೊಂದು ಹಾಕಿಬಿಡಿ. ಗಂಡನಿಂದ ಮರಣ ಹೊಂದಿದೆ ಎಂಬ ಮುಕ್ತಿಯಾದರೂ ಸಿಗಬಹುದು ಸ್ವಾಮಿ, ಮುಕ್ತಿಯಾದರೂ ಸಿಗಬಹುದು.
ಕರೆಕ್ಟ್ ನಿರ್ಮಲ, ನಿನಗೆ ಮುಕ್ತಿ ಕಾಣಿಸಬೇಕೆಂದೇ ನಾನು ಬಂದಿರುವೆ. ನೀನು ಬದುಕಿದ್ದರೆ ನನಗೆ ಯಾವ ಸುಖವೂ ಸಿಗಲಾರದು.
ಅಯ್ಯೋ ಸ್ವಾಮಿ, ನೀವು ನನ್ನ ಸಾವಲ್ಲ ಬಯಸುತ್ತೀರಾ? ಇಂತಹ ಹೀನ ವಿಚಾರವಾದರೂ ನಿಮ್ಮ ತಲೆಯಲ್ಲಿ ಬಂದುದಾದರೂ ಹೇಗೆ ಸ್ವಾಮಿ, ಬಂದುದಾದರೂ ಹೇಗೆ? ಅಂದು ಅಗ್ನಿ ಸಾಕ್ಷಿಯಾಗಿ ನನ್ನ ಕೊರಳಿಗೆ ಮಾಂಗಲ್ಯವನ್ನ ಕಟ್ಟಬೇಕಾದರೆ ಹೇಳಿದಂತಹ ನುಡಿಗಳನ್ನಾದರೂ ಸ್ವಲ್ಪವಾದರೂ ನೆನಪಿಸಿಕೊಳ್ಳಿ ಸ್ವಾಮಿ, ನೆನಪಿಸಿಕೊಳ್ಳಿ. ಧರ್ಮೇಚ ಅರ್ಥೇಚ ಕಾಮೇಚ ನಾತಿ ಚರಾಮಿ ಎಂಬ ನುಡಿಗಳು ನಿಮಗೆ ನೆನಪಿಲ್ಲವೇ ಸ್ವಾಮಿ, ನೆನಪಿಲ್ಲವೇ?
ಅಂದು ಅಗ್ನಿ ಸಾಕ್ಷಿಯಾಗಿ ಹೇಳಿದ ನುಡಿಗಳು ಅಂದೇ ಬೆಂಕಿಗೆ ಆಹುತಿಯಾಗಿ ಹೋದವು. ನೋಡು, ನಿನ್ನ ಹತ್ತಿರ ಮಾತನಾಡಿ ನನಗೆ ತಲೆ ಯಾಕೋ ಸುಡ್ತಾ ಇದೆ. ಒಂದು ಗ್ಲಾಸು ನೀರು ತಂದು ಕೊಡು ನನಗೆ ಕೊಡ್ಲಿಕ್ಕೆ. ಹೋಗ, ಹೊರಟು ಹೋಗು ಒಳಗೆ.
ಆಗಲಿ ಆಗಲಿ ಸ್ವಾಮಿ, ಆಗಲಿ.
ನಿರ್ಮಲಾ, ಮುಗಿಯಿತು ನಿನ್ನ ಜೀವನದ ಆಟ. ಇದು ನಿನ್ನ ಜೀವನದ ಕೊನೆಯ ಪಯಣ. ಯಮ ಸ್ವರೂಪಿಯಾಗಿ ಬರುತ್ತಿರುವನು ಈ ನರೇಂದ್ರ. ಆಯ್ತಾ?
ನಿನ್ನ ಹೆಂಡತಿ ಸ್ಟೋ ಹಚ್ಚುತ್ತಿದ್ದಾಳೆ. ಈ ಹೋಗಿ ಸೀಮೆಎಣ್ಣೆನ ಅದು ಅವ್ರ ತಲೆ ಮೇಲೆ ಸುರಿದ್ಬಿಡು. ಹೋಗಲಿ ಪಾಪಿ.
ನನ್ನ ಕೈ ಯಾಕೋ ನಡುಕ್ತಾ ಇದೆ.
ಏ, ನಡುಗುವುದು ಸ್ವಾಭಾವಿಕ. ತಗೋ, ಒಂದು ಗುಡ್ಕ ಹಾಕ, ಧೈರ್ಯ ಬರ್ತದೆ. ಹಾಕ ಹಾಕ.
ಕರ್ರ ಕರ್ರ ಕರ್ರ. ಹೆಂಡವನ್ನು ಕಂಡಿಡಿದ ಪುಣ್ಯಾತ್ಮ ಸರಿಯಾದ ಮಾತು ಹೇಳಿರುವನು. ಹೆಂಡತಿ ಇದ್ದರೂ ಇಲ್ಲದಿದ್ದರೂ ಸರಿ, ಹೆಂಡ ಇದ್ದರೆ ಮಾತ್ರ ಬಲಿಷ್ಠ.
ಸ್ವಲ್ಪ ಹೊಡಿ, ಇನ್ನೊಂದು ಸ್ವಲ್ಪ. ಕೊಡು ಕೊಡು.
ಸಾಕು. ಆಜಾರಿಣಿಯ ಕತೆ ಮುಗಿಯಿತು. ನಿರ್ಮಲಾ, ಬರುತ್ತಿದ್ದಾನೆ ಈ ನರೇಂದ್ರ ಯಮಸ್ವರೂಪಿಯಾಗಿ.
ಅಯ್ಯೋ ಅಯ್ಯೋ, ಬೇಡ ಸ್ವಾಮಿ, ಬೇಡ ಬೇಡ ಸ್ವಾಮಿ, ಬೇಡ ಸ್ವಾಮಿ, ನನಗೆ ಚಿಮಣಿ ಎಣ್ಣೆಯನ್ನು ಹಾಕಿ ಕೊಲ್ಲಬೇಡಿ ಸ್ವಾಮಿ. ಅಯ್ಯೋ ಬೇಡ ಸ್ವಾಮಿ, ಬೇಡ.
<laughs> ನಿನ್ನ ಮಾತು ಕೇಳಲು ವೇಳೆ ಇಲ್ಲ, ಮುಗಿಯಿತು ನಿನ್ನ ಜೀವನ ಪಯಣ.
ಬೇಡ ಸ್ವಾಮಿ, ಬೇಡ, ಬೇಡ ಸ್ವಾಮಿ, ಬೇಡ. ಅಯ್ಯೋ ಸ್ವಾಮಿ, ಇದೇನು ಮಾಡುತ್ತಿರುವಿರಿ ಸ್ವಾಮಿ, ಇದೇನು ಮಾಡುತ್ತಿರುವಿರಿ? ನಾನು ಯಾವ ಅಪರಾಧವನ್ನ ಮಾಡಿರುವೆನೆಂದು ನನ್ನನ್ನ ಬೆಂಕಿಯಲ್ಲಿ ಸುಟ್ಟು ಹಾಕುವಂತ ಪ್ರಯತ್ನವನ್ನ ಮಾಡಿ ನನ್ನನ್ನ ಸುಟ್ಟು ಹಾಕುತ್ತೀರಿ ಸ್ವಾಮಿ. ಬೇಡ ಸ್ವಾಮಿ, ಬೇಡ.
ಈಗ ನನ್ನ ಮನಸ್ಸಿಗೆ ಸಂತೋಷವಾಯಿತು. ನನ್ನ ದಾರಿಗೆ ಮುಳ್ಳಾಗಿದ್ದ ಆ ನಿರ್ಮಲೆಯನ್ನು ಶಿವನ ಪಾದಗೆ ಸೇರಿದಳು. ಇನ್ನ ನಾನು ಮರುಮದುವೆ ಮಾಡಿಕೊಂಡು ಆನಂದದಿಂದ ನಲಿಯಬಹುದು.
ಹೇ ಜಗನ್ಮಾತೆ, ಜಗನ್ಮಂಗಲೇ ತಾಯೇ, ದಂಡಿನ ದುರ್ಗಾದೇವಿ ತಾಯೇ, ಸ್ವಾಮಿ ಬೇಡ ಸ್ವಾಮಿ, ಬೇಡ, ಬೇಡ ಸ್ವಾಮಿ, ಬೇಡ. ನಾನು ಸತ್ತರೆ ನಿಮಗೆ ಸುಖ ಸಿಗುವುದಾದರೆ ನಾನು ನಗು ನಗುತ್ತಾ ಸಾಯುತ್ತೇನೆ ಸ್ವಾಮಿ, ನಗು ನಗುತ್ತಾ ಸಾಯುತ್ತೇನೆ. ಆದರೆ ಈ ರೀತಿಯಾಗಿ ಬೆಂಕಿ ಹಚ್ಚಿಸಿ ನನ್ನನ್ನು ಸಾಯಿಸಬೇಡಿ ಸ್ವಾಮಿ, ಸಾಯಿಸಬೇಡಿ. ಬೇಕಾದರೆ ಒಂದು ತೊಟ್ಟು ವಿಷ ಕುಡಿ ಸ್ವಾಮಿ, ಒಂದು ತೊಟ್ಟು ವಿಷ ಕುಡಿ. ಅದನ್ನೇ ಕುಡಿದು ಸಂತೋಷದಿಂದ ಪ್ರಾಣ ಬಿಡುತ್ತೇನೆ ಸ್ವಾಮಿ, ಪ್ರಾಣ ಬಿಡುತ್ತೇನೆ.
ನಿರ್ಮಲ, ವಿಷ ಕೊಟ್ಟು ನಿನ್ನನ್ನು ಸಾಯಿಸಿ ಜೈಲು ಸೇರಲು ನಾನೇನು ಮೂರ್ಖನಲ್ಲ. ನಿರ್ಮಲ, ಬೆಂಕಿ ಹಚ್ಚಿ ಸಾಯಿಸಿದರೆ ನೀನು ಸ್ಟೋವ್ ಸಿಡಿದು ಸತ್ತಳು ಎಂದು ಹೇಳುವುದಕ್ಕಾಗಿಯೇ ಈ ಬಿಸಿ ನೀರಿನ ನೆವ ಹೇಳಿ ನಿನಗೆ ಸ್ಟೋವ್ ಹಚ್ಚಲು ಕಳಿಸಿದ್ದು. ನಿರ್ಮಲಾ, ದೇವರನ್ನು ನೆನೆಸಿಕೋ, ನೆನೆಸಿಕೋ.
ಅಯ್ಯೋ ಬೇಡ ಸ್ವಾಮಿ, ಬೇಡ. ನನ್ನನ್ನ ಬೆಂಕಿಗೆ ಆಹುತಿಯನ್ನಾಗಿ ಮಾಡಬೇಡಿ ಸ್ವಾಮಿ, ಬೇಡ, ಬೇಡ ಸ್ವಾಮಿ, ಬೇಡ. ಅಮ್ಮ
ನಿನ್ನ ಮಾತು ಕೇಳಲು ನನಗೆ ವೇಳೆ ಇಲ್ಲ, ಮುಗಿಯಿತು ನಿನ್ನ ಜೀವ ಪಯಣ.
ಇಂದಿಗೆ ನನ್ನ ಛಲ ಸಾಧಿಸಿ ಆಯಿತು.
ಅಮ್ಮ, ಅಮ್ಮ ತಾಯೇ, ಅಮ್ಮ.
ಇಂದಿಗೆ ನನ್ನ ಛಲ ಸಾಧಿಸಿ ಆಯಿತು.
ನನ್ನ ಜೀವನಕ್ಕೆ ಮುಳ್ಳಾಗಿದ್ದ ಆ ನಿರ್ಮಲೆ ಇಂದು ಶಿವನ ಪಾದಕ್ಕೆ ಸೇರಿದಳು. ಇನ್ನು ನಾನು ಮರುಮದುವೆಯಾಗಲು ಯಾರ
ಏ ನರೇಂದ್ರ, ನಾನು ಹೇಳಿದ್ದೆಲ್ಲ ನಿಜವೆಂದು ನಂಬಿ ನಿರಪರಾಧಿಯಾದ ಒಂದು ಹೆಣ್ಣನ್ನು ಸುಟ್ಟು ಹಾಕಿದ ನಿನಗೀಗ ಸುಖದ ಸುದಿನ ಇಲ್ಲ, ಈಗ ನಿನಗೆ ದುಃಖದ ದುರ್ದಿನ.
ಏನು ನುಡಿಯುತ್ತೀರಿ ವಜ್ರಕಾಂತ?
ಹೌದು, ನಿರ್ಮಲೆಗೆ ನಾನು ಕಣ್ಣಿಟ್ಟು ಅವಳನ್ನೇ ಮದುವೆಯಾಗಬೇಕೆಂದು ಪಣ ತೊಟ್ಟಿದ್ದೆ. ನಾನು ನನ್ನನ್ನ ನಿರ್ಮಲೆ ಹಾಗೂ ಅವಳ ಅಣ್ಣ ನನ್ನನ್ನು ಅವಮಾನಿಸಿ ನಿನ್ನನ್ನು ಮದುವೆ ಮಾಡಿಕೊಟ್ಟಿದ್ದಕ್ಕಾಗಿ ನಿನ್ನನ್ನು ದುಶ್ಚಟ ಹಚ್ಚಿ ಅವಳ ಬಾಳು, ಅವಳ ಅಣ್ಣನ ಬಾಳು ದುರಂತಮಯ ಮಾಡಿದವನೇ ನಾನು. <laughs> ನಿನಗೆ ಕೆಟ್ಟ ಹವ್ಯಾಸ ಹಚ್ಚಿ ಪಾಪ ಏನು ಅರಿಯದ ಒಂದು ಹೆಣ್ಣಿಗೆ ಕೊಲೆ ಮಾಡಿದ ಕೊಲೆ ಪಾತಕ.
ಏನು
ಈಗ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಿನ್ನನ್ನ ಕಾರಾಗೃಹದ ಕತ್ತಲೆಯ ಕೋಣೆಗೆ ತಳ್ಳದಿದ್ದರೆ I am not.
ನಿಲ್ಲಿಸೋ ವಜ್ರಕಾಂತ, ಏನು ನುಡಿಯುತ್ತಿರುವೆ?
Vajrakant.
ನಿರ್ಮಲೆ ಪತಿವ್ರತಳೆ?
ಪಾಪ.
ಚಾಂಡಾಲ, ನಿನ್ನ ಸೇಡಿಗಾಗಿ ಹಾಳಿನ ಹಾಲಂತ ನನ್ನ ಸಂಸಾರವನ್ನೇ ಹಾಳು ಮಾಡಿದೆಯಾ? ಚಾಂಡಾಲ, ನಿನ್ನನ್ನು ನಾನು ಬಿಡಲಾರೆ ಚಾಂಡಾಲ.
ಏ, ಈಗ ನಿನಗೆ ದುಃಖದ ದುರ್ದಿನ ಇಲ್ಲ. ಏ ನರೇಂದ್ರ, ಗುಡ್ ಬೈ.
ಅಯ್ಯೋ,
ನಿರ್ಮಲಾ ಎಲ್ಲಿದ್ಯಮ್ಮ? ನಿರ್ಮಲಾ ಎಲ್ಲಿದ್ಯಾ?
ಇನ್ನೆಲ್ಲಿರುವಳು ಶಶಿಧರ ನಿನ್ನ ತಂಗಿ? ಯಾವ ವ್ಯಕ್ತಿಯನ್ನು ನಾನು ಪ್ರಾಣ ಸ್ನೇಹಿತನೆಂದು ನಂಬಿದ್ದೆ, ಅವನೇ ನನ್ನನ್ನು ಮೋಸ ಮಾಡಿಬಿಟ್ಟ. ನಾನೇ ನನ್ನ ಕೈಯಾರ ನನ್ನ ಬಾಳನ್ನೇ ಹಾಳು ಮಾಡಿಕೊಂಡೆ. ಶಶಿಧರ, ನಿನ್ನ ತಂಗಿಯನ್ನು ನಾನು ಸೀಮೆ ಎಣ್ಣೆ ಸುರಿದು ಅವಳಿಗೆ ಬೆಂಕಿಗೆ ಆಹುತಿ ಮಾಡಿರುವೆ ಶಶಿಧರ.
ತಂಗಿ ನಿರ್ಮಲಾ,
ಕೈ ಹಿಡಿದ ಹೆಂಡತಿಯನ್ನೇ ಸೀಮೆ ಎಣ್ಣೆ ಹಾಕಿ ಕೊಲೆ ಮಾಡಿದ ನರ ರಾಕ್ಷಸ ನಾನು ಶಶಿಧರ, ನರಿ ರಾಕ್ಷಸ. ವರದಕ್ಷಿಣೆಗೋಸ್ಕರ ನಿನ್ನನ್ನು ಕೂಡ ಕಾಡಿ ಕಾಡಿ ಕೊನೆಗೂ ನಿನ್ನನ್ನು ಜೈಲಿಗೆ ಸೇರಿಸಿ ಬಿಟ್ಟೆ ಕಣ್ಣ.
ಭಾವ, ಏನ್ ಹೇಳ್ತಾ ಇದ್ದೀರಾ ಭಾವ ನೀವು? ವರದಕ್ಷಿಣೆ ಹಣಕ್ಕಾಗಿ ನನ್ನ ತಂಗಿಯನ್ನೇ ಜೀವಂತವಾಗಿ ಸುಟ್ಟು ಬಿಟ್ಟೆಯಾ ಭಾವ? ಅಯ್ಯೋ ದೇವರೇ, ದೇವರೇ, ನನ್ನ ಒಬ್ಬಳೇ ಒಬ್ಬಳು ತಂಗಿಯನ್ನು ನನ್ನಿಂದ ಕಸಿದುಕೊಂಡೆಯಾ ಭಗವಂತ? ಯಾರನ್ನು ನಾನು ನನ್ನ ತಂಗಿಯನ್ನು ಕರೆಯಲಿ? ಅಯ್ಯೋ ನಿರ್ಮಲ, ಅಯ್ಯೋ ದೇವರೇ, ಎಲ್ಲಿದ್ದಾಳೆ ನನ್ನ ತಂಗಿ? ಭಾವ,
ಒಳಗಿನವರು
ಆನಂದ,
ಯಾರ್ಯಾರ ಹಣೆಯಲ್ಲಿ ಏನೇನಿದೆ ಬಲ್ಲೋರ್ ಯಾರು ಹೇಳು. ಅಯ್ಯೋ ನನ್ನ ಪ್ರೀತಿ ಶವ ಚಿತೆ ಏರುತ್ತಿದೆ, ಅಯ್ಯೋ ನನ್ನ ಪ್ರೀತಿ ಶವ ಚಿತೆ ಏರುತ್ತಿದೆ. ವಿಧಿಯ ನಾಟಕ, ವಿಧಿಯ ನಾಟಕ, ಗಂಡ ಮುಚ್ಚೆ ಕಾಡೆಗುವೆ
ಏನಾಯಿತಮ್ಮ ಈ ನಿನ್ನ ಬಾಳು? ಏನಾಯಿತು? ಜೈಲಿನಿಂದ ಬಿಡುಗಡೆಯಾಗಿ ನಿನ್ನ ಮುದ್ದು ಮುಖವನ್ನು ನೋಡಬೇಕೆಂದು ಓಡೋಡಿ ಬಂದ ನನಗೆ ಈ ನಿನ್ನ ವಿಕಾರ ಮುಖವನ್ನು ನೋಡಬೇಕಾಯಿತೆ. ವರದಕ್ಷಿಣೆ ಈ ಹೇಯ ದಾಹಕ್ಕೆ ಕೊನೆಗೂ ಬಲಿಯಾಗಿ ಬಿಟ್ಟೆಯಾ ನನ್ನ ತಂಗಿ?
ಅಣ್ಣ, ಅಣ್ಣ, ನೀನು ಬಂದೆಯಾ ಅಣ್ಣ? ನಿನ್ನ ಮುಖ ನೋಡುವ ಭಾಗ್ಯ ನಾನು ಕಳೆದುಕೊಂಡಿರುವೆ ಅಣ್ಣ, ಕಳೆದುಕೊಂಡಿರುವೆ. ಹೆಂಡತಿ ಸತ್ತರೆ ಗಂಡನೇ ಅವಳ ಚಿತೆಗೆ ಬೆಂಕಿ ಹಚ್ಚುವುದು ಶಾಸ್ತ್ರವಿದ್ದರೆ ನಾನು ಜೀವಂತ ಇರುವಾಗಲೇ ನನ್ನ ಕೈ ಹಿಡಿದು ನನಗೆ ಬೆಂಕಿಯನ್ನೇ ಹಚ್ಚಿ ನನ್ನ ಕರ್ತವ್ಯವನ್ನೇ ಮುಗಿಸಿಕೊಂಡಿದ್ದಾರೆ. ಅಣ್ಣ, ನಿನ್ನಂತಹ ದೇವ ಮಾನವನ ತಂಗಿಯಾಗಿ, ನಿನ್ನಂತಹ ದೇವ ಮಾನವನ ತಂಗಿಯಾಗಿ ಹುಟ್ಟಿದ್ದಕ್ಕೆ ನೀನು ಪಡೆದು ಬಂದದ್ದನ್ನ ನಾನು ಅನುಭವಿಸಿರುವೆ ಅಣ್ಣ, ನಾನು ಅನುಭವಿಸಿರುವೆ.
ಅಮ್ಮ
ಇನ್ನು ಮುಂದೆ ಯಾವ ಕಾಲಕ್ಕೂ, ಇನ್ನು ಮುಂದೆ ಯಾವ ಕಾಲಕ್ಕೂ ನನಗೆ ಹೆಣ್ಣು ಜನ್ಮ ಕೊಡದಿರಲಿ ಎಂದು ಆ ದೇವರಲ್ಲಿ ಬೇಡಿಕೊಳ್ಳುತ್ತೇನೆ ಅಣ್ಣ, ಬೇಡಿಕೊಳ್ಳುತ್ತೇನೆ.
ತಂಗಿ, ಮಾತನಾಡಿ ಆಯಾಸ ಮಾಡಿಕೊಳ್ಳಬೇಡಮ್ಮ. ತಂಗಿ, ತಂಗಿ, ಮಾತನಾಡಿ ದಯವಿಟ್ಟು ಆಯಾಸ ಮಾಡಿಕೊಳ್ಳಬೇಡಮ್ಮ ತಂಗಿ.
ಅಣ್ಣ, ಇನ್ನೆಲ್ಲಿಯ ಆಯಾಸ ಅಣ್ಣ, ಇನ್ನೆಲ್ಲಿಯ ಆಯಾಸ? ಎಲ್ಲ ಆಯಾಸವೂ ಮುಗಿದು ಹೋಗಿದೆ ಅಣ್ಣ, ಮುಗಿದು ಹೋಗಿದೆ.
ನೋಡಮ್ಮ, ಚಿಕ್ಕಂದಿನಿಂದ ನೀನು ಮಲ್ಲಿಗೆ ಹೂವಂದರೆ ಬಹಳ ಇಷ್ಟಪಡ್ತಾ ಇದ್ದೆ. ನಿನ್ನಗೆ ಮುಡಿಸಲು ಮಲ್ಲಿಗೆ ಹೂವನ್ನು ತಂದಿರುವಮ್ಮ, ದಯವಿಟ್ಟು ಅದನ್ನಾದ್ರೂ ಪಡೆದುಕೋ ಅಮ್ಮ.
ಅಣ್ಣ, ಅಣ್ಣ, ನೀನು ತಂದಿರುವ ಈ ಮಲ್ಲಿಗೆ ಮುಡಿಯುವ ಭಾಗ್ಯ ಇಂದು ನಾನು ಪಡೆದು ಬಂದಿಲ್ಲ ಅಣ್ಣ, ಪಡೆದು ಬಂದಿಲ್ಲ. ನೀನು ತಂದಿರುವಂತಹ ಮಲ್ಲಿಗೆ ಹೂವಣ್ಣ ನನ್ನ ಶವಕ್ಕೆ ಹಾಕು ಅಣ್ಣ, ಅಣ್ಣ.
ತಂಗಿ, ತಂಗಿ, ನನ್ನನ್ನು ಕೊನೆಗೂ ಒಬ್ಬಂಟಿಯಾಗಿ ಬಿಟ್ಟು ಹೋದೆಯಾ ತಂಗಿ?
ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ, ಕೇಳಲಾಗದ ಧ್ವನಿಯಲ್ಲಿ, ನೋಡಲಾರದ ಕಣ್ಣಿನಲ್ಲಿ, ಬಚ್ಚಿಟ್ಟ ಪ್ರೀತಿ ಮನದಲ್ಲಿ, ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ ನಿನ್ನ ಪಯಣ.
ಆನಂದ, ಆನಂದ, ಸಮಾಧಾನ ತೆಗೆದುಕೋ. ಶಶಿಧರ, ಸಮಾಧಾನ ತೆಗೆದುಕೋ, ಸಮಾಧಾನ ತೆಗೆದುಕೋ.
ನರೇಂದ್ರ, ಇನ್ನು ಯಾವ ಸುಖ?
ಕೈ ಹಿಡಿದ ಹೆಂಡತಿಯನ್ನು ಜೀವಂತವಾಗಿ ಸುಟ್ಟ ನಿನಗೆ ತಕ್ಕ ಶಿಕ್ಷೆಯಾಗಲೇಬೇಕು ನರೇಂದ್ರ. ಮಿಸ್ಟರ್ ನರೇಂದ್ರ, ಇಷ್ಟು ದಿನ ನಿನಗೆ ನನ್ನ ತಂಗಿಗೆ ಕೊಡಬಾರದ ಕಷ್ಟ ಕೊಟ್ಟೆ, ಆದರೂ ನಾನು ನಿನ್ನ ತಂಗಿಯ ಗಂಡನೆಂದು ನಿನ್ನನ್ನು ಕ್ಷಮಿಸಿದೆ. ಆದರೆ ಇಂದು ನನ್ನ ತಂಗಿಯೇ ನನ್ನಿಂದ ಬಿಟ್ಟು ಹೊರಟು ಹೋದಾಗ ನಿನಗೂ ನನಗೂ ಯಾವ ಸಂಬಂಧನೂ ಇಲ್ಲ. ಮಿಸ್ಟರ್ ನರೇಂದ್ರ, ನೀನು ಮಾಡಿದ ಈ ಪಾಪಕ್ಕೆ ನೀನು ಪ್ರಾಯಶ್ಚಿತ್ತನ್ನು ಅನುಭವಿಸಿ ನೀನು ಜೀವನ ಪರ್ಯಂತ ನರಕ ಯಾತನೆಯನ್ನು ಅನುಭವಿಸಲೇಬೇಕು. ನಿನ್ನನ್ನು ಹೆಂಡತಿಯನ್ನು ಕೈ ಹಿಡಿದು ಸುಟ್ಟು ಹಾಕಿದ ನಿನ್ನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಿನ್ನನ್ನು ಜೈಲಿಗೆ ಕಳಿಸದಿದ್ದರೆ ನನ್ನ ಹೆಸರು ಶಶಿಧರನೇ ಅಲ್ಲ.
ಆ ಕೆಲಸ ನೀವು ಮಾಡಬೇಕಾಗಿಲ್ಲ ಶಶಿಧರ್, ನಮ್ಗೆ ಎಲ್ಲ ವಿಷಯ ತಿಳಿದಿದೆ. ಮಿಸ್ಟರ್ ನರೇಂದ್ರ, ವರದಕ್ಷಿಣೆ ಆಸೆಗೋಸ್ಕರ ತನ್ನ ಹೆಂಡತಿನೇ ಸುಟ್ಟು ಕೊಂದ ನೀನು. ಇದ್ರ ಮೇಲೆ ನಿನ್ನ ಮೇಲೆ ನಿನ್ನ ಗೆಳೆಯನಾದ ಕಂಪ್ಲೇಂಟ್ ವಜ್ರಕಾಂತ್ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಹಾಗೂ ಶವ ಕೂಡ ಇಲ್ಲೇ ಇದೆ, ಅವರಿಗೆ ಅರೆಸ್ಟ್ ಮಾಡಿ.
ಹೌದು ಸರ್, ಹೌದು. ನನ್ನಂತ ಪಾಪಿಗೆ ಅರೆಸ್ಟ್ ಮಾಡುವುದು ಸರಿಯಾಗಿದೆ ಸಾಹೇಬ್ರೇ, ಸರಿಯಾಗಿದೆ. ಕಟ್ಟಿಕೊಂಡ ಹೆಂಡತಿಯನ್ನೇ ಹಿಂಸೆ ಕೊಟ್ಟಿ, ಚಿತ್ರ ಹಿಂಸೆ ಕೊಟ್ಟಿ, ಕೊನೆಗೂ ಅವಳ ಮೈ ಮೇಲೆ ಸೀಮೆ ಎಣ್ಣೆ ಸುರಿಸಿ ಅಗ್ನಿಗಾಹುತಿ ಮಾಡಿದ ಚಾಂಡಾಲ ನಾನು, ನರ ರಾಕ್ಷಸ ನಾನು. ಸಾಹೇಬ್ರೆ, ನಾನು ಮಾಡಿರುವಂತಹ ಈ ಮಹಾಪಾಪಕ್ಕೆ ವರದಕ್ಷಿಣೆಗಾಗಿ ಅದೆಷ್ಟೋ ಹೆಣ್ಣು ಮಕ್ಕಳನ್ನು ಪೀಡಿಸುತ್ತಿರುವ ಇಂದಿನ ಕಾಲದಲ್ಲಿ ವರದಕ್ಷಿಣೆ ತೆಗೆದುಕೊಂಡು ಹೆಣ್ಣನ್ನು ಹಿಂಸಿಸುತ್ತಿರುವ ಅದೆಷ್ಟೋ ಗಂಡುಗಳಿಗೆ ಈ ನನ್ನ ಶಿಕ್ಷೆ ಅವರಿಗೆ ತಿಳಿದಿರಲಿ. ಕೊನೆಗೂ ನನ್ನ ಗತಿ ಏನಾಯಿತೆಂದು ಈ ವರದಕ್ಷಿಣೆ ತೆಗೆದುಕೊಳ್ಳುವ ಗಂಡಂದರಿಗೆ ತಿಳಿದುಕೊಳ್ಳಲಿ ಸರ್, ತಿಳಿದುಕೊಳ್ಳಲಿ ಸರ್.
ಶಶಿಧರ, ಶಶಿಧರ, ನಾನು ನಿನಗೆ ತುಂಬಾ ತೊಂದರೆ ಕೊಟ್ಟೆ, ನಿನಗೆ ತುಂಬಾ ತೊಂದರೆ ಕೊಟ್ಟೆ ಶಶಿಧರ, ತುಂಬಾ ತೊಂದರೆ ಕೊಟ್ಟೆ. ನಿನ್ನ ಒಳ್ಳೆಯ ತಂಗಿಯನ್ನು, ಪತಿವ್ರತೆಯಾದ ತಂಗಿಯನ್ನು ನಾನು ಕೊಂದು ಬಿಟ್ಟೆ ಶಶಿಧರ, ಕೊಂದು ಬಿಟ್ಟೆ. ಕೊನೆಗೂ ನಿನ್ನನ್ನು ಹಿಂಸೆ ಕೊಟ್ಟಿ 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 ತೊಂದರೆ ಕೊಟ್ಟೆ ಶಶಿಧರ. ಸಾಧ್ಯವಾದರೆ ದಯವಿಟ್ಟು ನನ್ನನ್ನು ಕ್ಷಮಿಸು ಶಶಿಧರ, ಕ್ಷಮಿಸು, ಕ್ಷಮಿಸು ಶಶಿಧರ, ಕ್ಷಮಿಸು ಶಶಿಧರ, ಕ್ಷಮಿಸು ಸರ್.
ಶಶಿಧರ, ನಿಮ್ಮ ಮನಸ್ಸಿನಲ್ಲಿರುವ ಎಲ್ಲಾ ನೋವನ್ನು ನುಂಗಿ ನಿನ್ನ ತಂಗಿನ ಅಂತ್ಯ ಸಂಸ್ಕಾರ ಮಾಡು.
ಶಶಿಧರ, ಕೊನೆಯದಾಗಿ
ಸರಿ ಸರ್.
ನಾನು ಕೂಡ ನಿನ್ನಲ್ಲಿ ಮಾಡುವಂತ ವಿನಂತಿ ಅದೇ ಶಶಿಧರ, ಅದೇ ನಿನ್ನ ತಂಗಿ ನಿರ್ಮಲೆಯನ್ನು ನೀನು ನಿನ್ನ ಕೈಯಿಂದಾಲೇ ಸಂಸ್ಕಾರ ಮಾಡಿಬಿಡು ಶಶಿಧರ, ಶವ ಸಂಸ್ಕಾರ ಮಾಡಿ. ನಡೀರಿ ಸರ್, ನಡೀರಿ.
ಏನು ಮಾಡಲು ಹೋಗಿ ಏನು ಮಾಡಿದೆ ನೀನು? ಏನು ಮಾಡಲು ಹೋಗಿ ಏನು ಮಾಡಿದೆ ನೀನು? ನೀತಿ ಹೇಳುವ ನೀ ನೀತಿಯನ್ನು ಮೋರಿದೆ, ಬಾಯಿದ್ದರು ಈಗ ಮೂಕನಾದೆ. ಏನು ಮಾಡಲು ಹೋಗಿ ಏನು ಮಾಡಿದೆ?